ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಜನವರಿ 13 2025 ಭಯಂಕರವಾದ 2025ರ ಮೊದಲ ಬನದ ಹುಣ್ಣಿಮೆ ಇದೆ. ಇದಕ್ಕೆ ಪೌಷ್ಯ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಈ 8 ರಾಶಿಯವರಿಗೆ ಹಿಂದೆಂದೂ ಕಾಣದ ಕುಬೇರ ಯೋಗ ಮತ್ತು ರಾಜಯೋಗದ ಜೊತೆ ಹಣಾಭಿವೃದ್ಧಿಯಾಗಿ ಅದೃಷ್ಟ ಜೀವನವನ್ನು ನಡೆಸುವರು. ಈ 8 ರಾಶಿಯವರಿಗೆ ಇನ್ನು ಮುಂದೆ ಸೋಲೆ ಅನ್ನುವುದು ಇರುವುದಿಲ್ಲ. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸನ್ನು ಕಾಣುವರು. ಹುಣ್ಣಿಮೆ ತಿಥಿಯು ಇದೇ ಜನವರಿ 13 2025 ಸೋಮವಾರ ಬೆಳಂಬೆಳಗ್ಗೆ 5:04 ಪ್ರಾರಂಭವಾಗಿ ಜನವರಿ 14 2025 ಮಂಗಳವಾರ ಬೆಳಗ್ಗೆ 3:57 ಮುಕ್ತಾಯಗೊಳ್ಳುತ್ತದೆ. ಈ ಹುಣ್ಣಿಮೆಯು ಇಂದಿನ ಎಳ್ಳು ಅಮಾವಾಸ್ಯೆಯ ಥರನೇ ಶುಭ ಮುಹೂರ್ತದಲ್ಲಿ ಸೋಮವಾರನೇ ಪ್ರಾರಂಭವಾಗಿರುವುದರಿಂದ ತುಂಬ ಶಕ್ತಿಶಾಲಿ ಬನದ ಹುಣ್ಣಿಮೆ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಈ 8 ಅದೃಷ್ಟ ರಾಶಿಗಳ ಮೇಲೆ ಈ ಹುಣ್ಣಿಮೆಯು ಹೆಚ್ಚಿನ ಪ್ರಭಾವ ತೋರಲಿದೆ. ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆವರೆಗೂ ನೋಡಿ ಮತ್ತು ನಿಮ್ಮದಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಈ ವಿಡಿಯೋ ನೋಡೋಕ್ಕೂ ಮೊದಲು ಸಂಪತ್ತಿನ ಅಧಿಪತಿಯಾದ ಕುಬೇರ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದವರು ಓಂ ನಮೋ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾವು ಹಾಕುವ ಎಲ್ಲ ವಿಡಿಯೋವನ್ನು ನೀವು ಮೊದಲು ನೋಡಬಹುದು. ಈ ಕುಬೇರ ಯೋಗ ಮತ್ತು ರಾಜಯೋಗದ 8 ರಾಶಿಗಳು ಯಾವುವು ಅಂದರೆ, ಮೊದಲನೆಯದಾಗಿ ಮೇಷರಾಶಿ. ಈ ರಾಶಿಯವರು ಕೈಗೊಂಡ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ಈ ಬನದ ಹುಣ್ಣಿಮೆಯಿಂದ ಮೇಷರಾಶಿ ಜನರಿಗೆ ಆರ್ಥಿಕ ಅಭಿವೃದ್ಧಿ ಆಗುವುದು. ನಿಮ್ಮ ಕೆಲಸಗಳ ಪರಿಶ್ರಮಕ್ಕೆ ಅಧಿಕಾರಿಗಳು ನಿಮಗೆ ಬೆಂಬಲ ನೀಡುವರು ಮತ್ತು ನಿರೀಕ್ಷೆಗೂ ಮೀರಿ ಬಡ್ತಿಯನ್ನು ಪಡೆಯುವಿರಿ. ಈ ಹುಣ್ಣಿಮೆಯ ಪ್ರಭಾವದಿಂದ ಮನರಂಜನಾ ಚಟುವಟಿಕೆಯಲ್ಲಿ ಭಾಗವಹಿಸುತ್ತೀರಿ. ನಿಮ್ಮ ವ್ಯಾಪಾರ ವ್ಯವಹಾರಗಳು ತುಂಬ ಲಾಭದಾಯಕವಾಗಿರುತ್ತೆ. ಕುಬೇರ ದೇವರು ನಿಮ್ಮ ಮೇಲೆ ಕರುಣೆಯನ್ನು ತೋರಲಿದ್ದಾನೆ. ನಿಮಗೆ ಆಕಸ್ಮಿಕ ಧನಲಾಭವೂ ಆಗಲಿದೆ. ಸಮಾಜದಲ್ಲಿ ಪ್ರಮುಖ ವ್ಯಕ್ತಿಗಳ ಪರಿಚಯವಾಗಲಿದೆ. ಈ ಹುಣ್ಣಿಮೆಯಿಂದ ನಿಮ್ಮ ಕಷ್ಟಗಳು ಕಳೆದು ಸಂತೋಷ ಜೀವನ ನಡೆಸುತ್ತೀರಾ. ಈ ವರ್ಷ ಇದು ಮೊದಲ ಶಕ್ತಿಶಾಲಿ ಹುಣ್ಣಿಮೆ ಆಗಿರುವುದರಿಂದ ಮೇಷರಾಶಿ ಜನರಿಗೆ ಅದೃಷ್ಟ ಒಲಿದು ಬರಲಿದೆ. ನೀವೇನಾದರೂ ಹುಣ್ಣಿಮೆಯ ದಿನ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸಿದ್ದೇ ಆದರೆ ಶನಿದೇವರ ಕೃಪೆಯು ಸಂಪೂರ್ಣವಾಗಿ ನಿಮ್ಮ ಮೇಲೆ ಬೀಳಲಿದೆ. ಯಾವುದೇ ಸಮಸ್ಯೆ ಇಲ್ಲದೆ ಕುಟುಂಬದ ಜೊತೆ ಸಂತೋಷದ ಜೀವನ ನಡೆಸುತ್ತೀರಾ. ಈ ಹುಣ್ಣಿಮೆಯು ನಿಮ್ಮ ಪಾಲಿಗೆ ಅದೃಷ್ಟದ ಹುಣ್ಣಿಮೆ ಎಂದರೆ ತಪ್ಪಿಲ್ಲ. ಇನ್ನು ವೃಷಭ ರಾಶಿ. ಈ ರಾಶಿಯವರಿಗೆ ಬನದ ಹುಣ್ಣಿಮೆಯು ತುಂಬ ಒಳ್ಳೆಯ ಪ್ರಭಾವವನ್ನು ಬೀರಲಿದೆ. ಕುಟುಂಬದಲ್ಲಿ ವಿವಾದಗಳು ಈ ಹುಣ್ಣಿಮೆಯಿಂದ ದೂರವಾಗಲಿವೆ. ವೃಷಭ ರಾಶಿಯವರು ವ್ಯಾಪಾರ ವ್ಯವಹಾರವನ್ನು ಮಾಡುತ್ತಿರುವವರು ಲಾಭದ ಜೊತೆಗೆ ಯಶಸ್ಸನ್ನು ಕಾಣುವರು. ಈ ಹುಣ್ಣಿಮೆಯಿಂದ ರಾಜಯೋಗ ಕೂಡಿ ಬರುವುದು. ಶುಭ ಕಾರ್ಯಗಳನ್ನು ಮಾಡುವ ಅದೃಷ್ಟ ಭಾಗ್ಯ ಒಲಿದು ಬರಲಿದೆ. ವೃಷಭ ರಾಶಿಯವರ ಅತ್ಯಂತ ಶುಭ ಫಲಿತಾಂಶವನ್ನು ಕಾಣುವರು. ಈ ಹುಣ್ಣಿಮೆಯಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಇದ್ದರೆ ದೂರವಾಗುವುದು ಮತ್ತು ಹಣಲಾಭದ ಜೊತೆಗೆ ಶುಭ ವಿಷಯಗಳು ನಿಮಗೆ ಸಂತೋಷವನ್ನು ತರುತ್ತದೆ. ಯಾವುದೇ ಒಂದು ಕೆಲಸದ ಕ್ಷೇತ್ರಗಳಲ್ಲಿ ನಿಮ್ಮ ಪ್ರತಿಭೆ ಬೆಳಕಿಗೆ ಬರುವುದು ಮತ್ತು ಸಮಾಜದಲ್ಲಿ ಗೌರವದ ಜೊತೆಗೆ ಪ್ರೀತಿಯ ಶುಭ ಸಮಾಚಾರಗಳು ನಿಮ್ಮ ಪಾಲಾಗಲಿದೆ. ಈ ಹುಣ್ಣಿಮೆಯು ನಿಮ್ಮ ಮನಸ್ಸಿನಲ್ಲಿದ್ದ ಗೊಂದಲಗಳಿಗೆ ಪರಿಹಾರವನ್ನು ನೀಡಿ ಒಂದು ದೊಡ್ಡ ಉಡುಗೊರೆಯೂ ಸಿಗಲಿದೆ. ಈ ಹುಣ್ಣಿಮೆಯು ಪ್ರಭಾವದಿಂದ ನಿಮ್ಮ ಎಲ್ಲ ಹಣ ಸಮಸ್ಯೆಗಳು ಕಳೆದು ಆಕಸ್ಮಿಕ ಧನ ಲಾಭವನ್ನು ಕಾಣುವಿರಿ ಮತ್ತು ಕುಟುಂಬದ ಜೊತೆ ರಾಜವೈಭೋಗದಿಂದ ಜೀವನವನ್ನು ಸಾಗಿಸುತ್ತೀರಾ. ವೃಷಭ ರಾಶಿಯವರಿಗೆ ಬನದ ಹುಣ್ಣಿಮೆಯು ಅತ್ಯಂತ ಶುಭ ಹುಣ್ಣಿಮೆ ಅಂತಲೇ ಹೇಳಬಹುದು. ನಿಮ್ಮ ಸಂತಸದ ದಿನಗಳು ಆರಂಭವಾಗಲಿದೆ. ಮತ್ತು ಸಿಂಹರಾಶಿ. ಈ ರಾಶಿಯವರಿಗೆ ಹುಣ್ಣಿಮೆಯು ಪ್ರಭಾವದಿಂದ ಸಿರಿ ಸಂಪತ್ತು ಪ್ರಾಪ್ತಿಯಾಗಲಿದೆ. ವಿಶೇಷವಾಗಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಅಭಿವೃದ್ಧಿಯಾಗಲಿದೆ. ಈ ರಾಶಿಯವರು ಹಿಂದೆಂದೂ ಕಾಣದ ಸಂತೋಷ ಮತ್ತು ಶುಭ ಸಂಯೋಗದ ಜೊತೆ ಒಳ್ಳೆಯ ಶುಭ ಸಮಾಚಾರವನ್ನು ಕೇಳುವರು. ಮನಸ್ಸಲ್ಲಿದ್ದ ಆಸೆಗಳು ಈಡೇರುವುದು. ಈ ಹುಣ್ಣಿಮೆಯ ನಂತರ ಎಲ್ಲ ಸಮಸ್ಯೆಗಳು ದೂರವಾಗಿ ನೀವು ಬಂಧು ಮಿತ್ರರ ಜೊತೆ ಸಂತೋಷದ ಕ್ಷಣಗಳನ್ನು ಕಳೆಯುವಿರಿ. ಇನ್ನು ಮುಂದೆ ಹಣಕಾಸಿನ ಸಮಸ್ಯೆಗಳು ಬರುವುದಿಲ್ಲ. ನೀವು ಮನಸ್ಸು ಮಾಡಿ ಕೆಲಸ ಕಾರ್ಯಗಳನ್ನು ಹುಣ್ಣಿಮೆಯ ನಂತರ ಪ್ರಾರಂಭಿಸಿದ್ದೇ ಆದರೆ ಯಶಸ್ಸಿನ ಜೊತೆಗೆ ಧನಲಾಭವನ್ನು ಕಾಣುವಿರಿ. ರಾಜಯೋಗವು ನಿಮಗೆ ಒಲಿದು ಬರಲಿದೆ. ಮಹಿಳೆಯರ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ನಿಮ್ಮ ಚಿಂತೆಗಳು ಮತ್ತು ಒತ್ತಡಗಳು ದೂರವಾಗುವುದು. ಹುಣ್ಣಿಮೆಯವರೆಗೂ ನಿಮ್ಮ ಕುಟುಂಬದಲ್ಲಿದ್ದ ವಿವಾದಗಳಿದ್ದರೆ ಹುಣ್ಣಿಮೆಯಿಂದ ನಿಮ್ಮ ಕುಟುಂಬದ ಎಲ್ಲ ಸಮಸ್ಯೆಗಳು ದೂರವಾಗಲಿವೆ ಮತ್ತು ಸಂತೋಷದ ಜೀವನ ಪ್ರಾಪ್ತಿಯಾಗಲಿದೆ. ಹಾಗೂ ಕನ್ಯರಾಶಿ. ಕನ್ಯರಾಶಿಯವರೇ ನೋಡಿ, ಇದೇ ಬನದ ಹುಣ್ಣಿಮೆಯು ನಿಮಗೆ ಅದೃಷ್ಟವನ್ನು ತರುವುದು. ಎಲ್ಲ ಕಡೆಯಿಂದ ಆದಾಯ ಮೂಲಗಳು ನಿಮ್ಮದಾಗಲಿವೆ. ನೀವು ಅಂದುಕೊಂಡ ಜೀವನ ನಡೆಸಲು ಈ ಹುಣ್ಣಿಮೆಯು ನಿಮಗೆ ಅನುಕೂಲಕರವಾಗಲಿದೆ. ನಿರುದ್ಯೋಗಿಗಳಿಗೆ ಕೆಲಸಗಳು ಸಿಗುವಂಥ ಭಾಗ್ಯ ಒಲಿದು ಬರುತ್ತೆ. ಪ್ರತಿಯೊಂದು ವ್ಯಾಪಾರ ವ್ಯವಹಾರಗಳಲ್ಲಿ ಆದಾಯ ಅಭಿವೃದ್ಧಿಯಾಗಲಿದೆ ಮತ್ತು ಬೆಲೆ ಬಾಳುವ ವಸ್ತ್ರ, ಆಭರಣ ಅಥವಾ ವಾಹನ ಖರೀದಿಸುವ ಕುಬೇರ ಯೋಗ ಕೂಡಿ ಬರಲಿದೆ. ಈ ಹುಣ್ಣಿಮೆಯು ಕನ್ಯಾ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಮಹತ್ವಪೂರ್ಣವಾಗಲಿದೆ. ಹಾಗೂ ವಿದ್ಯಾರ್ಥಿಗಳು ತಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕಾಣುವರು. ಕೆಲವು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗುವ ಶುಭಯೋಗ ಕೂಡಿಬರುತ್ತದೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಈ ಹುಣ್ಣಿಮೆ ಅದೃಷ್ಟದ ಹುಣ್ಣಿಮೆ ಅಂತ ಪರಿಗಣಿಸಬಹುದು. ಮತ್ತು ತುಲಾರಾಶಿ. ಈ ರಾಶಿಯವರಿಗೆ ಬನದ ಹುಣ್ಣಿಮೆಯಿಂದ ರಾಜಯೋಗ ಪ್ರಾಪ್ತಿಯಾಗಲಿದೆ. ಎಲ್ಲ ಕೆಲಸದಲ್ಲೂ ಇವರ ಪ್ರಗತಿ ಹೆಚ್ಚಾಗಿ ಸಮಾಜದಲ್ಲಿ ಉತ್ತಮ ಸ್ಥಾನಮಾನಗಳು ಸಿಗಲಿವೆ. ತುಲಾರಾಶಿಯವರ ಜೀವನದಲ್ಲಿ ಹಣಕಾಸಿನ ತೊಂದರೆಗಳಿದ್ದರೆ ಹುಣ್ಣಿಮೆಯ ನಂತರ ಅಗತ್ಯಕ್ಕೆ ತಕ್ಕ ಹಣ ಸಿಗುತ್ತದೆ.
ನೀವು ನಿಮ್ಮ ಯಾವುದೇ ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆಗಳಿದ್ದರೆ ಧೈರ್ಯದಿಂದ ಮುನ್ನುಗ್ಗಿ ಅದರಿಂದ ನಿಮಗೆ ಯಶಸ್ಸಿನ ಫಲಿತಾಂಶವನ್ನು ಕಾಣುವಿರಿ ಮತ್ತು ಧನಲಾಭವನ್ನು ಕಾಣುವಿರಿ. ನಿಮ್ಮ ಸುತ್ತಮುತ್ತಲಿನ ಸಮಸ್ಯೆಗಳನ್ನು ನಿಮ್ಮ ಸಮಯ ಪ್ರಜ್ಞೆಯಿಂದ ನಿವಾರಿಸುವ ಆತ್ಮವಿಶ್ವಾಸವನ್ನು ಕಾಣುವಿರಿ. ಸಂಪತ್ತಿನ ಅಧಿಪತಿಯಾದ ಕುಬೇರ ದೇವರ ಆಶೀರ್ವಾದ ತುಲಾರಾಶಿಯ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಬೀಳಲಿದೆ. ಜೊತೆಗೆ ಹಣಾಭಿವೃದ್ಧಿಯಾಗುವಂಥ ಶುಭ ಸಮಯವು ಒಲಿದು ಬರಲಿದೆ. ಇಲ್ಲಿಯವರೆಗೂ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ನೆರವೇರದೇ ಇದ್ದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಯಾವುದೇ ಸಮಸ್ಯೆ ಇಲ್ಲದೆ ಸುಗಮವಾಗಿ ನೆರವೇರಲಿದೆ. ನಿಮಗೆ ಶತ್ರುಗಳ ಕಾಟ ಇದ್ದರೆ ಈ ಹುಣ್ಣಿಮೆಯಿಂದ ದೂರವಾಗಲಿವೆ. ನಿಮ್ಮ ಕಷ್ಟ ದುಃಖಗಳು ಕಳೆದು ನಿಮ್ಮ ಬಾಳು ಬಂಗಾರವಾಗುತ್ತೆ. ಧನ ಸಂಪತ್ತು ನಿಮ್ಮ ನಿರೀಕ್ಷೆಗೂ ಮೀರಿ ನಿಮ್ಮ ಕೈಗೆ ಬಂದು ಸೇರಲಿದೆ. ಒಟ್ಟಿನಲ್ಲಿ ಈ ಹುಣ್ಣಿಮೆಯಿಂದ ಅದೃಷ್ಟ ಭಾಗ್ಯ ಒಲಿದು ಬರಲಿದೆ. ಹಾಗೂ ವೃಶ್ಚಿಕ ರಾಶಿ. ಈ ರಾಶಿಯವರು ಇಲ್ಲಿಯವರೆಗೂ ತುಂಬ ಕಷ್ಟಕರ ಜೀವನವನ್ನು ಅನುಭವಿಸುತ್ತಾ ಜೊತೆಗೆ ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿರುತ್ತಾರೆ. ಆದರೆ ಈ ಹುಣ್ಣಿಮೆಯು ಇಲ್ಲಿಯವರೆಗೂ ಇದ್ದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲಿದೆ. ವೃಶ್ಚಿಕ ರಾಶಿಯವರ ಅದೃಷ್ಟವನ್ನೇ ಬದಲಾಯಿಸುತ್ತೆ. ಇನ್ನು ಮುಂದೆ ದುಡ್ಡೇ ದುಡ್ಡು. ಯಾವುದೇ ಕಾರಣಕ್ಕೂ ಹಣದ ಸಮಸ್ಯೆ ಇವರ ಹತ್ತಿರನೂ ಸುಳಿಯುವುದಿಲ್ಲ. ಬನದ ಹುಣ್ಣಿಮೆಯ ಗ್ರಹ ಸಂಚಾರದಿಂದ ಉತ್ತಮ ಫಲಿತಾಂಶವನ್ನು ನೋಡುವರು. ಈ ಹುಣ್ಣಿಮೆಯ ಬೆಳಕು ಈ ರಾಶಿಯವರ ಬದುಕಿನ ದಿಕ್ಕನ್ನೇ ಬದಲಾಯಿಸುತ್ತೆ. ಕುಬೇರ ದೇವರ ಕೃಪೆಯಿಂದ ಹಣ ಸುರಿಮಳೆಯೇ ಆಗಲಿದೆ. ಸಂತೋಷ, ಸಡಗರ, ಸಂಭ್ರಮದಿಂದ ವೃಶ್ಚಿಕ ರಾಶಿಯವರು ಹೊಸ ಜೀವನವನ್ನು ಆರಂಭಿಸುವರು. ಇಲ್ಲಿಯವರೆಗೆ ಕಷ್ಟಗಳ ಜೊತೆಗೆ ಜೀವನ ನಡೆಸಿರುವ ಇವರು ಬಾಳಲ್ಲಿ ಹುಣ್ಣಿಮೆಯಿಂದ ಅದೃಷ್ಟದ ಜೀವನವನ್ನು ಕಾಣುವರು. ಒಂದೊಂದು ಕ್ಷಣ ಇದು ನಾನೇನಾ, ಇದು ನನ್ನ ಜೀವನನಾ ಅಂತ ಅನಿಸುತ್ತದೆ. ಅಷ್ಟೊಂದು ಸಂತೋಷ ಇವರ ಬಾಳಲ್ಲಿ ಬೆಳಕಾಗಿ ಬರಲಿದೆ. ದೈವ ಶಕ್ತಿಯ ಪರಿಣಾಮದಿಂದ ಒಳ್ಳೆಯ ಶುಭ ಫಲವನ್ನು ಕಾಣುವರು. ಮತ್ತು ಕುಂಭರಾಶಿ. ಕುಂಭರಾಶಿಯವರಿಗೆ ಸಿರಿ ಸಂಪತ್ತು ವೃದ್ಧಿಯಾಗಲಿದೆ. ಸಂತೋಷದ ಒಲುಮೆಯ ಚಿಲುಮೆ ಚಿಗುರೊಡೆಯಲಿದೆ. ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಸೋಲನ್ನು ಅನುಭವಿಸುತ್ತಿದ್ದ ಇವರಿಗೆ ಇನ್ನು ಮುಂದೆ ಹೆಜ್ಜೆ ಹೆಜ್ಜೆಗೂ ಗೆಲುವಿನ ಹಂತಗಳನ್ನು ಕಾಣುವರು. ವಾಹನ ಖರೀದಿಸುವಂಥ ಯೋಗ ಈ ಹುಣ್ಣಿಮೆಯಿಂದ ಒಲಿದು ಬರಲಿದೆ. ಜೊತೆಗೆ ಕುಂಭರಾಶಿಯವರ ಮನೆ ದೇವರ ಆಶೀರ್ವಾದ ಸಿಗಲಿದೆ. ಇದರಿಂದ ಇವರ ಕಷ್ಟ ಸಮಸ್ಯೆಗಳು ದೂರವಾಗಿ ಆರ್ಥಿಕ ಅಭಿವೃದ್ಧಿಯನ್ನು ಕಾಣುವರು. ಇವರ ಬುದ್ಧಿಯನ್ನು ಉಪಯೋಗಿಸಿ ಯಾವುದೇ ವ್ಯಾಪಾರ ವ್ಯವಹಾರಗಳಲ್ಲಿ ಆಲೋಚನೆ ಮಾಡಿ ಕೈ ಹಾಕಿದ್ದೇ ಆದಲ್ಲಿ ಯಶಸ್ಸಿನ ಜೊತೆಗೆ ಹಣ ಲಾಭವನ್ನು ಕಾಣುವರು. ಸಮಾಜದಲ್ಲಿ ಇನ್ನು ಮುಂದೆ ತಲೆ ಎತ್ತಿ ಧೈರ್ಯದಿಂದ ಕೆಲಸ ಕಾರ್ಯಗಳನ್ನು ಮುನ್ನಡೆಸಲಿದ್ದಾರೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹುಣ್ಣಿಮೆಯ ಪ್ರಭಾವದಿಂದ ಬಗೆಹರಿಸಿ ಸಂತೋಷದಿಂದ ಜೀವನ ನಡೆಸಲಿದ್ದಾರೆ. ಕುಟುಂಬದಲ್ಲಿ ಇವರ ಗೌರವ ಹೆಚ್ಚಾಗಿ ಬಂಧು ಮಿತ್ರರು ಇವರನ್ನು ಪ್ರೀತಿಯಿಂದ ನೋಡುವರು. ಹುಣ್ಣಿಮೆಯ ದಿನ ಕುಂಭರಾಶಿಯವರು ದಾನ ಧರ್ಮವನ್ನು ಮಾಡಿದ್ದೇ ಆದರೆ ಕುಬೇರ ದೇವರ ಕೃಪೆಗೆ ಪಾತ್ರರಾಗಿ ಸಿರಿ ಸಂಪತ್ತು ವೃದ್ಧಿಯಾಗಿ ಹಣದ ಹೊಳೆಯೇ ಹರಿಯಲಿದೆ. ಇವರಿಗೂ ಇದು ಅದೃಷ್ಟದ ಹುಣ್ಣಿಮೆ ಅಂದರೆ ತಪ್ಪಾಗುವುದಿಲ್ಲ. ಮತ್ತು ಮೀನರಾಶಿ. ಈ ರಾಶಿಯವರಿಗೆ ಹುಣ್ಣಿಮೆಯು ಯಾವ ಥರ ಪ್ರಭಾವ ಬೀರುತ್ತೆ ಅಂದರೆ, ಹಾಲು ಉಕ್ಕಿದ ಹಾಗೆ ಹಣವು ಇವರ ಮನೆಯಲ್ಲಿ ಉಕ್ಕಿ ಹರಿಯುವುದು. ಹುಣ್ಣಿಮೆಯಿಂದ ರಾಜಯೋಗ ಪ್ರಾಪ್ತಿಯಾಗಲಿದೆ. ಈ ಬನದ ಹುಣ್ಣಿಮೆ ಆಗುವವರೆಗೂ ಕಾಯಬೇಕು ಅಷ್ಟೇ. ಸರಿಯಾದ ಸಮಯದಲ್ಲಿ ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಕು. ಒಂದು ವೇಳೆ ನೀವು ಸರಿಯಾದ ಸಮಯದಲ್ಲಿ ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿದ್ದೇ ಆದರೆ ನಿಮ್ಮ ಕುಲದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುವುದು ಖಚಿತ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗಂತೂ ಅತ್ಯಂತ ಹೆಚ್ಚಿನ ಶುಭ ಫಲಗಳನ್ನು ಕಾಣುವರು. ಮೀನರಾಶಿಯವರು ಯಾವುದೇ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಲು ಮೀನಾಮೇಷ ಎಣಿಸದೆ ಧೈರ್ಯದಿಂದ ಪ್ರಾರಂಭಿಸಿ. ಹಾಗಿದ್ದರೆ ಮಾತ್ರ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣುವಿರಿ ಮತ್ತು ಉತ್ತಮ ಧನಲಾಭ ನಿಮ್ಮದಾಗಲಿದೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶವನ್ನು ಕಾಣುವಿರಿ. ಕೈ ಹಿಡಿದ ಕೆಲಸ ಕಾರ್ಯಗಳು ಸಕಾಲದಲ್ಲಿ ಮುಗಿಸಿ ಕುಟುಂಬದ ಜೊತೆ ಸಂತೋಷದಿಂದ ಜೀವನವನ್ನು ನಡೆಸಲಿದ್ದೀರಿ. ಕುಬೇರ ದೇವರ ಆಶೀರ್ವಾದದಿಂದ ವಾಹನ ಯೋಗ ಪ್ರಾಪ್ತಿಯಾಗಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.